ಭ್ರಷ್ಟ siddaramaiah ರಿಗೆ, ಭ್ರಷ್ಟ siddaramaiah ರಿಗೆ, ಮೂಡ ಹಗರಣದ ರೂವಾರಿ siddaramaiah ಗೆ.
ಹಿತ ಏನೋ ಗೊತ್ತಿಲ್ಲ, ಜನರ ಪರವಾಗಿ ಆಡಳಿತ ಇಲ್ಲ ಅನ್ನುವಂಥದ್ದು ಸಾಬೀತಾಗಿದ್ದರಿಂದ ಅನಿವಾರ್ಯವಾಗಿ ನಾವು ಬೀದಿಗಿಳಿದು ಹೋರಾಟ ಮಾಡಬೇಕಾಗಿದೆ. ಎಲ್ಲಿ ತೀರ್ಪು ಹೈಕೋರ್ಟು, ಆದ್ರೆ ಇವತ್ತಿನ ದಿನ ಅದು ಮಧ್ಯಾಹ್ನ 12:30ಗೆ ಆ ತೀರ್ಪು ಪ್ರಕಟ ಆದದ್ರಿಂದ siddaramaiah ನವರು ಏನು ತಪ್ಪು ಒಂದು ತಪಾಸಣೆ ಎನ್ಕ್ವೈರಿ ಆಗ್ಬೇಕು ಅಂತ ಹೇಳಿ ಅಂದದ್ರಿಂದ ನಾವು ಹೇಳಿದ್ವಿ ಅವರಿಗೆ ಗೌರವಾನ್ವಿತವಾಗಿ ನೀವು ರಾಜಿ ಆಗಿದ್ರಿಂದ ಅವರಿಗೆ ರಾಜೀನಾಮೆ ಕೊಡುವಂಥದ್ದು ಅನಿವಾರ್ಯವಾಗಿದೆ. ದೊಡ್ಡ ದೊಡ್ಡ ನಾಯಕರಿಗೂ ಕೂಡ 5 ಎಕರೆ 10 ಎಕರೆ ಜಮೀನನ್ನು ಕೊಟ್ಟಂತದ್ದು ತಾವೆಲ್ಲ ನೋಡಿದಿರಿ ಪತ್ರಿಕೆಯಲ್ಲಿ.
ಕೊಡಲೇಬೇಕು, ಕೊಡಲೇಬೇಕು. ಭಾರತ್ ಮಾತಾ ಕಿ. ಭಾರತ್ ಮಾತಾ ಕಿ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಆ ನಿಟ್ಟಿನಲ್ಲಿ ಇವತ್ತು ಅವರು ಅನಿವಾರ್ಯ ಇದು ರಾಜೀನಾಮೆ ಕೊಡಲೇಬೇಕು, ರಾಜೀನಾಮೆ ಕೊಡಬೇಕೆಂದು ಒತ್ತಾಯ ಮಾಡಿ ನನ್ನ 4 ಮಾತುಗಳು ವಿರಾಮ ಕೊಡ್ತೇನೆ. ಸನ್ಮಾನ್ಯ.